ಎಲ್ಲ ಇದು ಮಾಡ್ತೀರಾ ಫೋನಲ್ಲಿ?
ಏನು ಹ್ಞೂ, ಫೋನಲ್ಲೇ.
ಹೌದಾ? ಎಲ್ಲ ತೆಗ್ದಿಟ್ಟು ಇದೆಲ್ಲ ಆದ್ಮೇಲೆ ನೋಡಿ, ಅದು ಏಯ್ಟಿ ಏಯ್ಟೀಸಲ್ಲಿ ಅದು ಬಿ ಡಿ ಬಸವರಾಜ್ ಅವರು ಎಮ್ ಎಲ್ ಎ ಆಗಿದ್ರು ಅವಾಗ.
ಹಾಂ. ಓಹೋ.
ಅಪ್ಪ ಅಲ್ಲಿ ಬರ್ತಿದ್ರೆ ನೋಡಿ, ತುಂಬ ದೊಡ್ಡನೆ ಅಂತ ಇವಾಗೆಲ್ಲ ಹೇಳ್ತಾರಲ್ಲ.
ಹಾಂ ಹಾಂ ಹಾಂ.
ಇದು ಭಾಸ್ಕರ.
ಭಾಸ್ಕರ ಆನೆ ಇದೇನಾ?
ಭಾಸ್ಕರ ಇದು ಮುಸ್ಲಿಂ ಕಾವ, ಇದು ಮುಸ್ಲಿಂ ಅವನು ಅವನು ಮಾವುತ ಬಂದು.
ಹಾಂ, ಗುಮ್ಕಿ ಗುಮ್ಕಿ. ಹ್ಞೂ ಹ್ಞೂ ಹಾಂ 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 ಹಾಂ.
ಆ, ಈ ಆನೆಗೆ ಭಾಸ್ಕರಗೂ ಈ ಆನೆಗೆ ಕಂಪೇರ್ ಮಾಡೋಕ್ಕಾಗತ್ತಾ? ಅದು ಕಾಲ್ಗಳು ನೋಡಿ.
ಭಾರಿ ಹೈಟ್ ಇದೆ. ಹ್ಞೂ ಹ್ಞೂ. ಆ ಕುತ್ಕೊಂಡಾಗಲೇ ಅಷ್ಟು ಹೈಟ್ ಹೈಟ್ ಇದೆ.
ಅಪ್ಪ ಹೇಳೋ ಪ್ರಕಾರ ಹರ್ಷ ಇದು.
ಹ್ಞೂ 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 ಹ್ಞೂ.
ಇದೇ ಹರ್ಷ.
ಹಾಂ ಹಾಂ.
ಲಾರಿಲಿ ಅವಾಗ ಆನೆನ ಕೂರಿಸ್ತಿದ್ರು ಜು ನನ್ನ ಪ್ರಕಾರ ಬಿ ಡಿ ಬಸವರಾಜ್ ಅವ್ರು ಎಮ್ ಎಲ್ ಎ ಆಗಿದ್ರೆ ಒಂದು ಏಯ್ಟಿ ಸೆವೆನ್ ಏಯ್ಟಿ ಏಯ್ಟ್ ಇರ್ಬೋದು ಅನ್ಕೋತೀನಿ, ನೈಂಟೀಸು.
ಯಾವ ಸ್ಪೀಲ್ ಇದು?
ಅವತ್ತಿನ ಕ್ಯಾಂಪ್ ಶಿಸ್ತುಗಳು ಅವೆಲ್ಲ ಇವತ್ತು ಎಲ್ಲಿ?
ಆಡ್ತಾ ಇದ್ದಾರೆ.
ಹಾಂ, ತುಂಬ ಫೋಟೋಸ್ ಇದೆ. ಇದು ಗಂಧದ್ದು ಗಾಡಿನ ಹಿಡ್ದಿದ್ರು, ಟೈರಿಗೆ ಶೂಟ್ ಮಾಡಿಬಿಟ್ಟು.
ಹಾಂ ಹಾಂ ಹಾಂ. ಯಾವ ಜಾಗದಲ್ಲಿ ಇದು?
ಇದು ಬೈರಾಪುರ ಇಂದ ಮುಂದೆ ಕಂದ್ಲಿ ಹತ್ತತ್ರ ಅನ್ಕೋತೀನಿ.
ಹ್ಞೂ ಹ್ಞೂ ಹ್ಞೂ.
ಒಂದು ನಿಮಿಷ.
ಓ, ಇದೆಲ್ಲಿದೆ ಇದು?
ಇದು ಚಿಕ್ ಚಿಕ್ಕನಾಯಕನಹಳ್ಳಿ, ತುಮಕೂರು.
ಹಾಂ ಹಾಂ.
ಅದು ಆರು ಜನ ಕೊಂದಾಕಿತ್ತು. ಅದು ಹಿಡ್ದಿದ್ದೆ ಒಂದು ಸ್ಟೋರಿ, ಇಂಜೆಕ್ಷನ್ ಹೊಡೆದಿದ್ದೆ.
ಹ್ಞೂ, ಅದು ಹೇಳ್ತೀನಿ.
ಅವಾಗ ಅಕ್ರಮ ಗನ್ ಹಿಡಿತಿರ್ಲಿಲ್ಲ.
ಹಾಂ.